ಸಿಂಪಲ್ ಚಿಕನ್ ಫ್ರೈ ಮಾಡೋದು ನೋಡಿ. ಒಂದು ಬೆಳ್ಳುಳ್ಳಿ ಹಾಗೂ ಅರ್ಧ ಶುಂಠಿ ಶುಂಠಿ ಕಟ್ ಮಾಡಿಟ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ ನಾನು. ಒಂದು ಕೆ ಜಿಗೆ ಆಗೋಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ನಂತರ ಒಂದು ಈರುಳ್ಳಿ ಅರ್ಧ ಕೊತ್ತಂಬರಿ ಹಾಕಾದ ನಂತರ ಪುದೀನ ಹಾಕ್ಕೊಳ್ಳಿ. ಪುದೀನ ಕೊತ್ತಂಬರಿ ಎಷ್ಟು ಹಾಕ್ತೀರೋ ಅಷ್ಟು ಕಲರ್ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ ಚಕ್ಕೆ, ಲವಂಗ ಹಾಗೂ ಏಲಕ್ಕಿ, ಏಲಕ್ಕಿ ಎರಡು, ಚಕ್ಕೆ ಒಂದು ನಾಲ್ಕು ಪೀಸು, ಲವಂಗ ಒಂದು ನಾಲ್ಕು ಹಾಕಾದ ನಂತರ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಈಗ ಮ್ಯಾರಿನೇಟ್ ಮಾಡ್ಕೊಳ್ಳಲ್ಲ, ಅರಿಶಿನ ಸ್ವಲ್ಪ ಹಾಕ್ಕೊಳ್ಳಿ. ಅರಿಶಿನ ಆದ ನಂತರ ರುಬ್ಬಿಟ್ಟಿರೋ ಮಸಾಲ ಹಾಕ್ಕೊಳ್ಳಿ. ರುಬ್ಬಿಟ್ಟಿರೋ ಮಸಾಲ ಹಾಕಾದ ನಂತರ ಇಪ್ಪತ್ತು ನಿಮಿಷ ನಾನು ಮ್ಯಾರಿನೇಟ್ ಆಗಲಿ ಅಂತ ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ. ಕ್ಲೋಸ್ ಮಾಡಿಟ್ಟಾದ ನಂತರ ಒಂದು ಕುಕ್ಕರ್ ಇಡಿ. ಕುಕ್ಕರ್ ಇಟ್ಟಾದ ನಮ್ಮ ಮನೇಲಿ ಕಬಾಬ್ ಎಣ್ಣೆ ಇತ್ತು, ಅದಕ್ಕೆ ನಾನು ಕಬಾಬ್ ಎಣ್ಣೆನೇ ಯೂಸ್ ಮಾಡಿದೆ. ನಿಮ್ಮ ಮನೇಲಿ ಕಬಾಬ್ ಎಣ್ಣೆ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ, ನಾರ್ಮಲ್ ಎಣ್ಣೆ ಯೂಸ್ ಮಾಡಿ. ನಾನಿಲ್ಲಿ ಅರ್ಧ ಸ್ಪೂನ್ ಸೋಂಪು ಹಾಕ್ಕೋತಾ ಇದ್ದೀನಿ. ಸೋಂಪು ಯಾಕೆ ಹಾಕಿದ್ದೀನಿ ಅಂದರೆ ಟೇಸ್ಟ್ ಬರುತ್ತೆ, ಅದಕ್ಕೆ ಸೋಂಪು ಹಾಕ್ತಾಯಿದ್ದೀನಿ. ನಿಮಗೆ ಅಲ್ಲಲ್ಲಿ ಪಾಪು ವಾಯ್ಸ್ ಕೇಳಿಸ್ಬೋದು, ಪಾಪು ಎದ್ದಿದೆ, ವಾಯ್ಸ್ ರೆಕಾರ್ಡ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಪಾಪು ನನಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಒಂದು ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ಆನಂತರ ಒಂದು ಟೊಮೆಟೊ ಟೊಮೆಟೊ ಹಚ್ಚಿಟ್ಟಿಟ್ಟಿದ್ದೆ. ಏನು ಚಿಕನ್ ಮ್ಯಾರಿನೇಟ್ ಮಾಡಿಟ್ಟಿರ್ತೀರ ಆ ಚಿಕನ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಇದು ಮಸಾಲೆ ಎಲ್ಲ ಹೋಗಿದೆ. ಮಸಾಲೆ ಆದ ನಂತರ ಇದೆಲ್ಲ ಹಾಕ್ಕೊಳ್ಳಿ. ಚಿಕನಲ್ಲಿ ಆಲ್ಮೋಸ್ಟ್ ಚಿಕನಲ್ಲಿರೋ ನೀರೇ ಬಿಟ್ಕೊಂಡು ಬಿಟ್ಟಿರುತ್ತೆ, ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದು ತುಂಬ ಗ್ರೇವಿ ಥರ ಬರುತ್ತೆ, ನೀರು ಹಾಕೋಕೆ ಹೋಗಬೇಡಿ. ಆನಂತರ ನಿಮಗೆ ಎಷ್ಟು ಸಾಲ್ಟ್ ನೋಡ್ಕೊಳ್ಳಿ. ಸಾಲ್ಟ್ ನೋಡ್ಕೊಂಡಾದ ನಂತರ ನಿಮಗೆ ಯಾವ ಮಸಾಲೆ ಆದರೂ ಬೇಕು ಅಂದರೆ ಚಿ ಬರೀ ಚಿಕನ್ ಮಸಾಲ, ಗರಂ ಮಸಾಲೆ ಎರಡೇ ಹಾಕ್ಕೋಬೇಕು ನೀವು. ನಾನಿಲ್ಲಿ ಚಿಕನ್ ಮಸಾಲೆ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಆನಂತರ ಎರಡು ವಿಸಿಲ್ ಅಥವಾ ಮೂರು ವಿಸಿಲ್ ಬಿಡಿ ಸಾಕು. ಇದು ರಾಗಿ ಮುದ್ದೆ ಜೊತೆ ಹಾಗೂ ದೋಸೆ ಜೊತೆ, ರೈಸ್ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ನನಗೆ.